ನಮಸ್ತೆ ವೀಕ್ಷಕರೇ, ನಕ್ಷತ್ರವಾಣಿ ಜ್ಯೋತಿಷ್ಯಾಲಯ ಮತ್ತು ವಾಸ್ತು ವಿಜ್ಞಾನ ಕೇಂದ್ರಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ಇವತ್ತಿನ ವಿಷಯ ಏನೆಂದರೆ ಹಸ್ತ ಸಾಮುದ್ರಿಕ ಶಾಸ್ತ್ರ ಎಂದರೇನು ಅಂತ ನಾವು ತಿಳ್ಕೊಳ್ಳೋಣ. ಅದಕ್ಕೂ ಮುನ್ನ ಈಗ ನಿಮ್ಮಲ್ಲಿ ಹಲವಾರು ಜನಗಳಿಗೆ ಒಂದು ಪ್ರಶ್ನೆ ಇರುತ್ತೆ, ಏನಂತ, ಜಾತಕ ನೋಡಬೇಕಾ ಅಥವಾ ಹಸ್ತರೇಖೆ ನೋಡಬೇಕಾ ಅಂತ. ಆದರೆ ನನ್ನ ಉತ್ತರ ಏನಂದರೆ, ಜಾತಕ ಮತ್ತು ಹಸ್ತರೇಖೆ ಇವೆರಡು ಒಂದು ಮುಖದ ಎರಡು ನಾಣ್ಯಗಳು ಇದ್ದಂಗೆ. ಹಸ್ತರೇಖೆಯಲ್ಲಿ ಏನಿರುತ್ತೋ ಅದೇ ರೀತಿ ಜಾತಕನೂ ಇದ್ದೇ ಇರುತ್ತೆ. ಜಾತಕ ಇರಲ್ಲ, ಡೇಟ್ ಆಫ್ ಬರ್ತು ಯಾವಾಗ ನಾವು ಬರೆದಿದ್ದಾರೆ ನಮ್ಗೆ ಗೊತ್ತಿಲ್ಲ ಅನ್ನೋರು ಹಸ್ತರೇಖೆನ ರೆಫರ್ ಮಾಡ್ಬೋದು, ಅದು ಕರೆಕ್ಟಾಗಿ ತೋರಿಸುತ್ತೆ. ಓಕೆ, ಈಗ ಈ ಹಸ್ತರೇಖೆ ಎಂದರೇನು ಅಂತ ನಾವು ತಿಳ್ಕೊಳ್ಳೋಣ. ಕೈಯಲ್ಲಿ ಇರುವ ರೇಖೆಯ ಮೇಲೆ ಜೀವನದ ರಹಸ್ಯ ಮತ್ತು ಮುಂಬರುವ ಘಟನೆಯನ್ನು ತಿಳಿಯುವ ಶಾಸ್ತ್ರವಾಗಿದೆ. ಇದನ್ನು ಪಾರ್ವತೀ ದೇವಿಯವರು ಋಷಿಮುನಿಗಳಿಗೆ ಹೇಳ್ಕೊಟ್ಟಿದ್ದಾರೆ. ಅದರ ನಂತರ ನಮಗೆ ಇದು ಸಿಕ್ಕಿದೆ. ನೋಡಿ ವೀಕ್ಷಕರೇ, ಹಸ್ತವನ್ನು ನಾವು ನೋಡಬೇಕಾದ್ರೆ ಹೇಗೆ ನೋಡಬೇಕು ಅಂದರೆ, ಬಳಪ ಗೊತ್ತಲ್ವ ನಿಮಗೆ, ಚಾಕ್ ಪೀಸು, ಅದರ ಪುಡಿ ಮಾಡಿ ಕೈಗೆ ಅದನ್ನು ಹರಡಬೇಕು. ಆವಾಗ ಸಣ್ಣ ಸಣ್ಣ ಗೆರೆಗಳು ಸ್ಪಷ್ಟವಾಗಿ ಚೆನ್ನಾಗಿ ಕಾಣಿಸುತ್ತೆ. ನಿಯಮ ಒಂದು. ನಿಯಮ ಎರಡು, ಬೂದು ಕನ್ನಡಿಯನ್ನು ಇಟ್ಟು ನೋಡಬೇಕು. ಆವಾಗ ಎಲ್ಲ ಗೆರೆಗಳು ದೊಡ್ಡದಾಗಿ ಕಾಣುತ್ತೆ, ಸ್ಪಷ್ಟವಾಗಿ ಕಾಣುತ್ತೆ. ಈಗ ನಮಗೆ ಮೇಜರಾಗಿ ಮೇಜರಾಗಿ ಒಂದು ಎರಡು ಮೂರು ನಾಲ್ಕು ಇಷ್ಟೇ ಕಾಣಿಸುತ್ತೆ. ಆದರೆ ಬೂದು ಕನ್ನಡಿ ಇಟ್ಟು ನೋಡಿದಾಗ ಹಲವಾರು ಸಣ್ಣ ಸಣ್ಣ ರೇಖೆಗಳು ನಮಗೆ ಕಂಡುಬರುತ್ತೆ. ಆಗ ಮಾತ್ರ ನಾವು ರಿಯಲ್ ಆಗಿ ಪ್ರಿಡಿಕ್ಷನ್ ಮಾಡೋದಕ್ಕೆ ಅನುಕೂಲ ಆಗುತ್ತೆ ವೀಕ್ಷಕರೇ. ಓಕೆ, ಈಗ ಎರಡು ಹಸ್ತಗಳಿದೆ ಅಲ್ವಾ, ಈಗ ಇದರಲ್ಲಿ ಎರಡು ಹಸ್ತಗಳಲ್ಲಿ ಸ್ಮಾಲ್ ಚೇಂಜಸ್ ಇದೆ. ಏನು? ಮಣಿಕಟ್ಟು. ನೋಡಿ, ಇದು ಒಬ್ಬ ವ್ಯಕ್ತಿಯ ಕೈ ಅಂತ ತಗೊಳ್ಳಿ, ಇದು ಇನ್ನೊಬ್ಬ ವ್ಯಕ್ತಿಯ ಕೈ ಅಂತ ತಗೊಳ್ಳಿ, ಓಕೆನಾ? ಇಲ್ಲಿ ಮಣಿಕಟ್ಟು, ಮೊದಲನೇ ಮಣಿಕಟ್ಟು ನೇರವಾಗಿದೆ, ಇವರಿಗೆ ಮೊದಲನೇ ಮಣಿಕಟ್ಟು ಮೇಲಕ್ಕೋಗಿ ಬಂದಿದೆ ಅಲ್ವಾ? ಇದ್ರ ಏನನ್ನು ಸೂಚಿಸುತ್ತೆ ಅಂತ ಅಂದರೆ, ಮಣಿಕಟ್ಟು ನಾವು ಒಬ್ಬ ವ್ಯಕ್ತಿನ ನಂಬಬಹುದಾ ನಂಬಬಾರ್ದಾ ಅಂತ ನಮಗೆ ಕ್ವಶನ್ ಆಗುತ್ತೆ. ಅವ್ರ ಹತ್ರ ಏನಾದರೂ ವ್ಯವಹಾರ ಮಾಡೋಕ್ಕೆ ಹೋದಾಗ ಅಥವಾ ಅವ್ರನ್ನ ಒಂದು ಪ್ರೀತಿಸಬೇಕಾದ್ರೆ ಯಾವುದಾದ್ರೂ ಸಂದರ್ಭದಲ್ಲಿ ತಗೊಳ್ಳಿ, ಆ ವ್ಯಕ್ತಿನ ನಾವು ನಂಬಬೇಕಾ ನಂಬಾರ್ದಾ ಅನ್ನೋ ಒಂದು ಕ್ವಶನ್ನು ನಮಗೆ ಬಂದೇ ಬರುತ್ತೆ. ಹಿಂದಿನ ಕಾಲದಲ್ಲೆಲ್ಲ ವ್ಯಾಪಾರ ಮಾಡಬೇಕಾದ್ರೆ ಈ ಟೆಕ್ನಿಕನ್ನು ಬಳಸ್ತಾಯಿದ್ರು.
ನೋಡಿ, ಈ ಮಣಿಕಟ್ಟು ಮೊದಲನೇ ಲೈನು ಸೀದಾ ಇದ್ದರೆ ಆ ವ್ಯಕ್ತಿ ನಂಬಿಕೆಗೆ ಅರ್ಹನಲ್ಲ, ಈ ವ್ಯಕ್ತಿನ ನಂಬಕ್ಕಾಗಲ್ಲ. ಓಕೆ, ನೆಕ್ಸ್ಟು ಇದನ್ನು ನೋಡಿ, ಈ ಮಣಿಕಟ್ಟು ಮೇಲೆ ಹೋಗಿ ಕೆಳಗಡೆ ಬಂದಿದೆ ಅಲ್ವಾ? ಈ ವ್ಯಕ್ತಿ ನಂಬಿಕೆಗೆ ಅರ್ಹ, ಈ ವ್ಯಕ್ತಿನ ನಂಬಬಹುದು, ಈ ವ್ಯಕ್ತಿ ನಿಮ್ಮ ನಂಬಿಕೆಯನ್ನು ಉಳಿಸ್ಕೋತಾನೆ. ಇಷ್ಟೇ. ಇದನ್ನ ನೋಡಿ ನಾವು ಒಬ್ಬ ವ್ಯಕ್ತಿದು ಅವನನ್ನು ನಂಬೇಕಾ ಅಥವಾ ನಂಬಾರ್ದಾ ಅಂತ ಜಸ್ಟ್ ಇದನ್ನು ನೋಡಿ ನಾವು ಫೈನಲ್ ಮಾಡಿಬಿಡ್ಬೋದು. ಓಕೆನಾ? ಈಗ ನಿಮ್ಮ ಕೈಯಲ್ಲಿರುವ ಹಸ್ತರೇಖೆಗಳನ್ನು ನೋಡ್ಕೊಳ್ಳಿ, ಆವಾಗ ನಿಮಗೆ ಗೊತ್ತಾಗುತ್ತೆ ನೀವೆಷ್ಟು ಪ್ರಾಮಾಣಿಕವಾಗಿದ್ದೀರಾ ಬೇರೆಯವ್ರಿಗೆ ಅಂತ ಅದರ ಅರ್ಥ. ನಿಮಗೆ ನೀವು ಪ್ರಾಮಾಣಿಕವಾಗಿರ್ತೀರಾ ಅದು ಬೇರೆ, ಬೇರೆಯವ್ರಿಗೆ ಎಷ್ಟು ಪ್ರಾಮಾಣಿಕವಾಗಿರ್ತೀರಾ, ನಿಮ್ಮ ಮಗನಿಗೆ, ನಿಮ್ಮ ಹೆಂಡ್ತಿಗೆ, ಈ ಸಮಾಜಕ್ಕೆ, ಸ್ನೇಹಿತರಿಗೆ, ಆ ಥರ ತಗೊಳ್ಳಿ. ಓಕೆನಾ? ಇದು ಒಂದು ಮಣಿಕಟ್ಟಿನ ರಹಸ್ಯ. ನೆಕ್ಸ್ಟು ಆಯುಷ್ಯನ ವಿಷಯ ತಗೊಳ್ಳೋಣ ವೀಕ್ಷಕರೇ. ನಾವು ಈಗ ಆಯುಷ್ಯನ ಡಿಸೈಡ್ ಮಾಡೋದು ಜೀವನ ರೇಖೆ. ಕರೆಕ್ಟು, ಜೀವನ ರೇಖೆ ಆಯುಷ್ಯನ ಡಿಸೈಡ್ ಮಾಡುತ್ತೆ. ಪೂರ್ತಿ ಇದ್ದರೆ ಆಯುಷು ಒಂದು above eighty plus ninety plus ಅಂತ ಹೇಳ್ತಾರೆ. ಓಕೆ, ಆದರೆ ಅದು ಸುಳ್ಳು. ಆಯುಷನ್ನು ಇದು ಒಂದೇ ರೇಖೆ ನೋಡಿ ಫೈನಲ್ ಮಾಡಬಾರ್ದು. ಈಗ ನೋಡಿ, ಆಯುಷಿನ ರೇಖೆ ಅಲ್ವಾ ಇದು? ಕೆಲವು ಜನಗಳಿಗೆ ಆಯುಷಿನ ರೇಖೆ ಬರೀ ಇಷ್ಟು ಮಾತ್ರ ಇರುತ್ತೆ ಅಷ್ಟೇ, ಇಲ್ಲಿ ನಿಂತೋಗಿರುತ್ತೆ. ಆದರೂ ಅವ್ರು ಎಪ್ಪತ್ತು ವರ್ಷ ಬದುಕಿರ್ತಾರೆ. ಅದು ಬೇಡ, ಇಲ್ಲಿ ಕಟ್ಟಾಗಿರುತ್ತೆ, ಅವರು ಅರುವತ್ತು ಅರುವತ್ತೈದು ವರ್ಷ ಬದುಕಿರ್ತಾರೆ. ಓಕೆನಾ? ಈ ಥರ ಕೈಗಳನ್ನು ನಾನು ಎಷ್ಟು ಬೇಕು ನಿಮಗೆ ಉದಾಹರಣೆ ನಾನು ತೋರಿಸ್ತೀನಿ. ಓಕೆನಾ? ಇದು ಒಂದೇ ಆಯುಷನ್ನು ತೀರ್ಮಾನ ಮಾಡಲ್ಲ ಮತ್ತು ಇದೊಂದು ಗೆರೆ ನೋಡಿ ಆಯುಷನ್ನು ತೀರ್ಮಾನ ಮಾಡಬಾರ್ದು. ಆಯುಷನ್ನು ತೀರ್ಮಾನ ಮಾಡಬೇಕು ಅಂದರೆ ಎರಡು ಗೆರೆಗಳನ್ನು ನೋಡಿ ತೀರ್ಮಾನ ಮಾಡಬೇಕು. ನಂಬರ್ ಒನ್ನು ಇದು. ಓಕೆ, ನಂಬರ್ ಟು ಮಣಿಕಟ್ಟು. ಮಣಿಕಟ್ಟು ಏನನ್ನು ಸೂಚಿಸುತ್ತೆ ಅಂದರೆ ನೋಡಿ, ಮೊದಲನೇ ಮಣಿಕಟ್ಟು ಪೂರ್ತಿ ಕರೆಕ್ಟಾಗಿದ್ದರೆ ಆ ವ್ಯಕ್ತಿ ಮೂವತ್ತು ವರ್ಷನ ಕಂಪ್ಲೀಟ್ ಮಾಡ್ತಾನೆ ಅಂತ ಅದರ ಅರ್ಥ. ಓಕೆನಾ? ನೆಕ್ಸ್ಟು ಎರಡನೇ ಮಣಿಕಟ್ಟು ಪೂರ್ತಿ ಕರೆಕ್ಟಾಗಿದ್ದರೆ ಆ ವ್ಯಕ್ತಿ ಅರುವತ್ತು ವರ್ಷನ ಕಂಪ್ಲೀಟ್ ಮಾಡ್ತಾನೆ ಅಂತ ಅದರ ಅರ್ಥ. ಮೂರನೇ ಮಣಿಕಟ್ಟು ಪೂರ್ತಿ ನಾನಿಲ್ಲಿ ಕಟ್ ಮಾಡಿ ಬರೆದಿದ್ದೀನಿ, ಯಾಕೆಂದರೆ ಆಲ್ಮೋಸ್ಟ್ ಈ ಮೂರನೇ ಕಟ್ಟು ಮೂರನೇ ಒಂದು ಮಣಿಕಟ್ಟು ಎಲ್ಲರೂ ಕಟ್ಟಾಗಿರುತ್ತೆ, ಅದರಿಂದ ಹಿಂಗೆ ಬರೆದಿದ್ದೀನಿ. ಇನ್ ಕೇಸ್ ಜಾಯಿನ್ ಆಗಿದೆ, ಫುಲ್ ಕ್ಲಿಯರಾಗಿ ಚೆನ್ನಾಗಿದೆ ಅಂದರೆ ಆ ವ್ಯಕ್ತಿ ತೊಂಬತ್ತು ವರ್ಷ ಕಂಪ್ಲೀಟ್ ಮಾಡ್ತಾನೆ ಅಂತ ಅದರ ಅರ್ಥ. ಓಕೆನಾ? ಇದನ್ನು ಹೇಗೆ ನೋಡಬೇಕು ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ನೋಡಿ, ನಿಮ್ಮ ಕೈ, ನಿಮ್ಮ ಹಸ್ತ ಇದೆಯಲ್ಲ, ಈ ಹಸ್ತವನ್ನು ನೀವೇನು ಮಾಡಬೇಕು ಅಂದರೆ ಮುಷ್ಟಿ ಮಾಡಿ ಮುಷ್ಟಿ ಮಾಡಿ ಈ ಒಂದು ಮುಷ್ಟಿಯನ್ನು ಈ ರೀತಿ ಬಗ್ಗಿಸಿ ನಿಮ್ಮ ಕಡೆ ಇದನ್ನು ಬಗ್ಗಿಸ್ಕೊಳ್ಳಿ. ನೋಡಿ, ಇಲ್ಲಿ ನೋಡಿ, ಒಂದು ಲೈನು ಕ್ಲಿಯರಾಗಿ ಸ್ಪಷ್ಟವಾಗಿದೆ, ಕರೆಕ್ಟಾ? ಹ್ಞೂ ನೆಕ್ಸ್ಟು ಇನ್ನೊಂದು ಲೈನು ಅಷ್ಟೇ, ಎರಡನೇ ಮಣಿಕಟ್ಟು ಇದು ಕ್ಲಿಯರಾಗಿ ಸ್ಪಷ್ಟವಾಗಿದೆ ಅಲ್ವಾ? ಮೂರನೇ ಲೈನು ಕ್ಲಿಯರಾಗಿಲ್ಲ, ಒಂದು ಸ್ವಲ್ಪ ಇದೆ. ಅಂದರೆ ಈ ವ್ಯಕ್ತಿ ಅರುವತ್ತು ವರ್ಷ ಕಂಪ್ಲೀಟ್ ಮಾಡ್ತಾನೆ, ಅದಾದಮೇಲೆ ಒಂದು ಅರವತ್ತೈದು ಅಷ್ಟೇ ಮ್ಯಾಕ್ಸಿಮಮ್ ಅಂತ ನಾವು ಇಲ್ಲೇ ನೋಡಿದ ತಕ್ಷಣ ಹೇಳ್ಬಿಡ್ಬೋದು. ಓಕೆನಾ ವೀಕ್ಷಕರೇ? ಆ ರೀತಿ ಒಬ್ಬ ವ್ಯಕ್ತಿಯ ಆಯಸ್ಸನ್ನು ಇವೆರಡು ರೀತಿಯಲ್ಲಿ ನೋಡಿ ಫೈನಲ್ ಮಾಡಬೇಕು ವೀಕ್ಷಕರೇ. ಓಕೆ, ಈಗ ಇನ್ನೊಂದು ವಿಷಯದ ಬಗ್ಗೆ ನಾವು ತಿಳ್ಕೊಳ್ಳೋಣ. ಏನಂದರೆ, ಕೆಲವು ಎಲ್ಲ ಸಾಮಾನ್ಯವಾಗಿ ಎಲ್ಲರ ಬೆರಳಲ್ಲೂ ಇರುತ್ತೆ. ಈ ರೇಖೆಗಳ ಬಗ್ಗೆ ಎಲ್ಲ ನಿಮಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಇದೆಲ್ಲ ಈಸಿ, ಸ್ವಲ್ಪ ಕಾಂಪ್ಲಿಕೇಟೆಡ್ ಆಗಿರೋದನ್ನೇ ನಾನು ತಗೋತೀನಿ. ನೋಡಿ, ಬೆರಳುಗಳು, ಬೆರಳಲ್ಲಿ ಈ ರೀತಿ ರೇಖೆ ಇರುತ್ತೆ. ನಾನು ಮೂರು ಮೂರು ಬರಿತಾ ಇದ್ದೀನಿ, ಜಾಸ್ತಿನೂ ಇರ್ಬೋದು ಕಡಿಮೆನೂ ಇರ್ಬೋದು. ನೋಡಿ, ಬೆರಳುಗಳು ಗಿಣ್ಣಿನ ಮಧ್ಯ ನೋಡಿ ಈ ರೀತಿ ಗೆರೆಗಳು ಇದೆ. ಇದು ಏನನ್ನು ಸೂಚಿಸುತ್ತೆ ಅಂತ ಅಂದರೆ, ಈ ರೇಖೆಗಳು ಸ್ನೇಹಿತರನ್ನು ಸೂಚಿಸುತ್ತದೆ. ನಿಮಗೆ ಎಷ್ಟು ಜಾಸ್ತಿ ರೇಖೆಗಳು ಇದ್ದಾಗ ನಿಮಗೆ ಅಷ್ಟು ಜಾಸ್ತಿ ಜನ ಸ್ನೇಹಿತರು ಇದ್ದಾರೆ ಅಂತ ಅದರ ಅರ್ಥ. ಕಡಿಮೆ ಜ ರೇಖೆಗಳು ಇದ್ದಾಗ ನಿಮಗೆ ಕಡಿಮೆ ಸ್ನೇಹಿತರಿದ್ದಾರೆ ಅಂತ ಅದರ ಅರ್ಥ. ಅದರಲ್ಲೂ ಈ ರೇಖೆಗಳು ತುಂಬ ಬಲವಾಗಿ, ಆಳವಾಗಿ, ಗಟ್ಟಿಯಾಗಿದೆಯಾ ಅಥವಾ ತೆಳುವಾಗಿದೆಯಾ ಅದನ್ನು ನೋಡಬೇಕು. ಓಕೆನಾ? ತೆಳುವಾಗಿದ್ದರೆ ಅವರೆಲ್ಲ ಏನಂದರೆ ನಿಮಗೆ ಪಾರ್ಟಿ ಫ್ರೆಂಡ್ಸು, ಬರೋದು ಒಂದು ಖುಷಿಗೆ ಬರೋದು, ಎಂಜಾಯ್ಮೆಂಟಿಗೆ ಬರೋದು, ಹೋಗ್ಬಿಡೋದು ಅಷ್ಟೇ, ಸುಖಕ್ಕೆ ಸುಖಕ್ಕೆ ಮಾತ್ರ ಬರೋರು. ಓಕೆನಾ? ಅಥವಾ ಈ ರೇಖೆ ತುಂಬ ಗಟ್ಟಿಯಾಗಿ, ದಪ್ಪವಾಗಿ, ಗಾಢವಾಗಿದೆ ಅಂದಾಗ ಕಷ್ಟಕ್ಕಾಗೋ ಫ್ರೆಂಡ್ಸು ನಿಮಗಿದ್ದಾರೆ ಅಂತ ಅದರ ಅರ್ಥ. ಓಕೆನಾ? ಈ ರೇಖೆ ಇದನ್ನು ಸೂಚಿಸುತ್ತೆ ವೀಕ್ಷಕರೇ. ಮೂರನೇ ವಿಷಯ ಏನೆಂದರೆ ನೋಡಿ, ಪರ್ವಗಳು. ಇದು ಶುಕ್ರ ಪರ್ವ, ಇದು ಗುರು ಪರ್ವ, ಇದು ಶನಿ ಪರ್ವ, ಇದು ಸೂರ್ಯ ಪರ್ವ, ಇದು ಬುಧ ಪರ್ವ, ಇದು ಚಂದ್ರ ಪರ್ವ. ಓಕೆನಾ? ಇನ್ನೂ ಪರ್ವಗಳಿದೆ ಮಂಗಳದ, ಅದೆಲ್ಲ ಆಮೇಲೆ ಹೇಳ್ತೀನಿ. ನಮ್ಗೆ ಏನು ಬೇಕೋ ಅದನ್ನು ಮಾತ್ರ ತೊಗೊಂಡಿದ್ದೀನಿ. ನೋಡಿ, ಈ ಪರ್ವ ಉಬ್ಬಿ, ಶುಕ್ರ ಪರ್ವ ಉಬ್ಬಿದರೆ ಹಿಂಗೆ, ಗುರು ಪರ್ವ ಉಬ್ಬಿದರೆ ಹಿಂಗೆ, ಶನಿ ಪರ್ವ ಉಬ್ಬಿದರೆ ಹಿಂಗೆ, ಇದನ್ನು ಎಲ್ಲರೂ ಹೇಳಿದ್ದಾರೆ. ಓಕೆ. ಆದರೆ ಕೆಲವು ಜನಗಳಿಗೆ ಈ ಪರ್ವ ಉಬ್ಬಿರಲ್ಲ. ಈಗ ಶನಿ ಪರ್ವ ಅಲ್ವಾ, ಇಲ್ಲಿ ಡೌನ್ ಇರುತ್ತೆ.
ಸೂರ್ಯನ ಪರ್ವ ಇಲ್ಲಿ ಡೌನ್ ಇರುತ್ತೆ, ಬುಧನ ಪರ್ವ ಇಲ್ಲಿ ಡೌನ್ ಇರುತ್ತೆ. ಆದರೆ ಇವೆರಡರ ಮಧ್ಯ ಸೂರ್ಯನ ಬೆರಳು, ಸೂರ್ಯನ ಪರ್ವ, ಬುಧ ಪರ್ವ ಇವೆರಡರ ಮಧ್ಯ ಉಬ್ಬಿರುತ್ತೆ. ಓಕೆನಾ? ಇಲ್ಲಿ ಡೌನ್ ಇರುತ್ತೆ, ಇಲ್ಲಿ ಡೌನ್ ಇರುತ್ತೆ, ಇಲ್ಲಿ ಉಬ್ಬಿರುತ್ತೆ. ಇದು ಅಷ್ಟೇ, ಸೂರ್ಯನ ಬೆರಳು ಮತ್ತು ಶನಿಯ ಬೆರಳು ಇವೆರಡರ ಮಧ್ಯ ಇಲ್ಲಿ ಉಬ್ಬಿರುತ್ತೆ. ಓಕೆನಾ? ನೆಕ್ಸ್ಟು ಶನಿ ಬೆರಳು, ಗುರುವಿನ ಬೆರಳು ಇವೆರಡರ ಮಧ್ಯ ಇಲ್ಲಿ ಮಾ ಇಲ್ಲಿ ಉಬ್ಬಿರುತ್ತೆ. ಈಗ ಇದಕ್ಕೆ ಫಲ ಹೇಗೆ ಹೇಳೋದು ಅಲ್ವಾ? ಈ ಒಂದು ಫಲವನ್ನು ಮುಂದಿನ ಸಂಚಿಕೆಯಲ್ಲಿ ನಾನು ತಿಳಿಸ್ಕೊಡ್ತೀನಿ ವೀಕ್ಷಕರೇ. ಇಲ್ಲಿವರೆಗೂ ನಮ್ಮ ಕಾರ್ಯಕ್ರಮವನ್ನು ನೋಡಿದ್ದಕ್ಕೆ ಧನ್ಯವಾದಗಳು ವೀಕ್ಷಕರೇ. ಈ ಹಸ್ತರೇಖೆ ಬಗ್ಗೆ ನಿಮ್ಗೆ ಏನು ಡೌಟ್ಸ್ ಇದೆ, ಯಾವ ರೇಖೆ ಬಗ್ಗೆ ಸ್ಪಷ್ಟವಾಗಿ ನೀವು ತಿಳ್ಕೋಬೇಕು, ಅದನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಾನು ಅದ್ರ ಬಗ್ಗೆ ವಿಡಿಯೋ ಮಾಡ್ತೀನಿ. ಫಸ್ಟ್ ಈ ಪರ್ವಗಳು ಮಿಡಲಲ್ಲಿ ಪರ್ವಗಳು ಏರ್ಪಟ್ಟಿದ್ದು, ಆ ಸೂರ್ಯನ ಬೆರಳು ಕೆಳಗಡೆ ಡೌನ್ ಇದ್ದು ಇವೆರಡರ ಮಧ್ಯ ಮಿಡಲಲ್ಲಿ ಏರ್ಪಟ್ಟಿದ್ರೆ ಏನು ಅಂತ ನಾನು ಮುಂದಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. ಮತ್ತು ನಿಮ್ಗೆ ಯಾವುದೋ ಒಂದು ರೇಖೆ ಮೇಲೆ ಡೌಟ್ ಇರುತ್ತೆ, ಸರ್ ಇದು ಹೆಂಗೆ ಅಂತ ಕನ್ಫ್ಯೂಷನ್ ಇದೆ ಹೇಳಿ ಅಂತ ಸ್ಪಷ್ಟವಾಗಿ ನಿಖರವಾಗಿ ತಿಳಿಸ್ಕೊಡ್ತೀನಿ. ಅದನ್ನು ನೀವು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ವೀಕ್ಷಕರೇ. ಇಲ್ಲಿವರೆಗೂ ನಮ್ಮ ಕಾರ್ಯಕ್ರಮವನ್ನು ನೋಡಿದ್ದಕ್ಕೆ ಧನ್ಯವಾದಗಳು ವೀಕ್ಷಕರೇ. ನಮಸ್ಕಾರ.